ಅಣ್ಣ, ನೀವು ಚೂರು ಮೊಬೈಲ್ ಅಣ್ಣ, ಕೈ ಕೈ ಅಡ್ಡ ಬರುತ್ತೆ. ಮುಂದೆ ಇದು ಸಾಕು ಸಾಕು ಬೇಡ, ಅಲ್ಲೇ ಇದ್ದಾರೆ. ಬೇಡ, ಬರ್ತಾರೆ ಬೇಡ ಮೇಡಮ್, ಅವ್ರು ಮೇಡಮ್
ಸರ್ ಒಂಚೂರು ಮುಂದೆ.
ತಲೆ ಬರುತ್ತೆ, ಒಂಚೂರು ನಿಂತ್ಕೊಳ್ಳೋಣ. ಹಾಂ, ಬೇಡ, ಸಾಕು. ಬಾಣ ಬಾಣ.
ಅಲ್ಲ, ಇವತ್ತು
ಸತ್ಯ ಸಮಾವೇಶ ಕಾರ್ಯಕ್ರಮ ಭಾಗವಹಿಸಿದ್ರಿ.
ಅಲ್ಲ, ಸಮಾವೇಶ ಇವತ್ತಿಂದು ಆ, ದೌರ್ಜನ್ಯ dharmasthala ದೌರ್ಜನ್ಯ ವಿರೋಧಿ ವೇದಿಕೆ ಕೇಳ್ತದ?
ಲೋಗೋ ಒಂಚೂರು ಡೌನ್ ಮಾಡಿ. ಎಸ್ ಎಸ್ ಎಸ್
ಅಣ್ಣ, ನಿಮ್ಮ ಮೊಬೈಲು ಮೊಬೈಲು
ಹಾ, dharmasthala ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ಇವತ್ತು ಈ ಒಂದು ಹೋರಾಟದ ಸಭೆಯನ್ನ ಏರ್ಪಡಿಸಿದೆ. ಪ್ರಮುಖವಾಗಿ ಈ ಸಭೆಯಲ್ಲಿ ಈ ನಾಡಿನ ಎಲ್ಲ ಹಿತಚಿಂತಕರು, ಸಾಹಿತಿಗಳು, ದಲಿತ ಮುಖಂಡರು, ಕನ್ನಡ ಸಂಘಟನೆ ಮುಖಂಡರು ಭಾಗವಹಿಸಿದ್ರು. ಆನಂತರ ಈ ಹೋರಾಟಕ್ಕೆ ಯಾರು ನಾನು ನೂರು ಕಾರ್ ಕಳಿಸ್ತೀನಿ, ಇನ್ನೂರು ಕಾರ್ ಕಳಿಸ್ತೀನಿ ಅಂತ ಯಾವುದೇ ಶಾಸಕರು ಕರೆ ಕೊಟ್ಟಿರಲಿಲ್ಲ. ಈ ಹೋರಾಟದಲ್ಲಿ ಬಂದಂಥವ್ರು ಎಲ್ಲರೂ ಕೂಡ ಜನಸಾಮಾನ್ಯರು, ಆಟೋ ರಿಕ್ಷಾ ಚಾಲಕ ಸಂಘದವರು ಬಂದಿದ್ದಾರೆ, ದುಡಿಯುವಂತಹ ಕಾರ್ಮಿಕರು ಬಂದಿದ್ದಾರೆ. ಕಾರ್ ಮಾಡಿಸಿ ಯಾರು ಬಂದಿಲ್ಲ. ನೀವು ನೋಡಿರ್ಬೋದು ಪ್ರಾರಂಭದಲ್ಲಿ ಎಷ್ಟು ಜನ ಇದ್ರು. ಇಡೀ ಪೂರ್ತಿ ಫ್ರೀಡಂ ಪಾರ್ಕ್ ಇವತ್ತು ತುಂಬಿತ್ತು. ಅಂದ್ರೆ ಇದು ಒಂದು ಹೋರಾಟದ ಶಕ್ತಿ. ಈ ಹೋರಾಟದಲ್ಲಿ ಎಲ್ಲಾ ವರ್ಗದ ಜನರು ಕೂಡ ಭಾಗಿಯಾಗಿದ್ರು. ಮತ್ತೆ ಇನ್ನು ಮುಂದೆ ಈ ಹೋರಾಟ ಈಗ ಎಸ್ ಐ ಟಿ ಏನು ತನಿಖೆ ಮಾಡ್ತಾ ಇದೆ, ಆ ಎಸ್ ಐ ಟಿಗೆ ಇನ್ನೂ ಹೆಚ್ಚಿನ ಸ್ವಾತಂತ್ರ್ಯ, ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡಬೇಕು. ಯಾಕಂತ ಹೇಳಿದ್ರೆ ಕಳೆದ ಏನು ಒಂದು ಎರಡು ತಿಂಗಳಿನಲ್ಲಿ ತನಿಖೆ ಆಗಿದೆ, ಅನೇಕ ವಿಷಯಗಳು ಗೊತ್ತಾಗಿದೆ. ಹಿಂಗಾಗಿ ಎಸ್ ಐ ಟಿಗೆ ಒಂದು ಹೆಚ್ಚಿನ ಶಕ್ತಿಯನ್ನ ಕೊಡಬೇಕು ಮತ್ತು ಧರ್ಮಸ್ಥಳ ದೇವಸ್ಥಾನದ ಟ್ರಸ್ಟಿನ ಸದಸ್ಯರಿಂದ ಏನೇನು ಅದರ ಅಧ್ಯಕ್ಷರಿರ್ಬಹುದು, ಅದರ ಡೈರೆಕ್ಟರ್ ಇರಬಹುದು, ಅವರಿಂದ ಏನು ತೊಂದರೆ ಆಗಿದೆ, ಏನು ದೌರ್ಜನ್ಯಗಳು ನಡೆದಿದೆ, ಅದಕ್ಕೆ ಸಂಪೂರ್ಣ ವಿರಾಮ ಆಗಬೇಕು, ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅನ್ನೋದು ಈ ಒಂದು ಆ, ಹೋರಾಟದ ಸಮಾವೇಶದ ಉದ್ದೇಶ ಆಗಿದೆ.
ಪಿ ಎಲ್ ಹಾಕಿದ್ದ ಸುಪ್ರೀಂ ಕೋರ್ಟ್ ಅಲ್ಲಿ.
ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಆ?
ಅರ್ಜಿ ವಜಾ ಆಗಿರೋ ಅರ್ಜಿ.
ಅಲ್ಲ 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 ನೋಡಿ ಇಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ P I L, it was a public interest litigation. ಈಗ ಈಗ ಯಾರು ಅಲ್ಲ, ವಜಾ ಅಲ್ಲ, ವಿತ್ ಕಾರಣ ಕೇಳಿ ಅವರು ಡಿಸ್ಪೋಸ್ ಮಾಡಿದ್ರು. ಎರಡು ಕಾರಣವನ್ನ ಅವರು ಕೊಟ್ಟಿದ್ರು. ಆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೊಡಬೇಕು, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ನೀವು ಕೊಡಬೇಕಾಗತ್ತೆ ಮತ್ತು ಎಫ್ ಐ ಆರ್ ನ ದಾಖಲೆ ಮಾಡಬೇಕು.
ಬಟ್ ಅದು ಆ ಪರ್ಟಿಕ್ಯುಲರ್ ಈಗ ಏನ್ ಇಂಟೆನ್ಷನ್ ಇಂದ ಅದನ್ನ ವಜಾ ಮಾಡಿರುವಂತದ್ದು ಸರ್, ಆ ಬಗ್ಗೆ?
ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಅಡ್ವೊಕೇಟ್ಗೆ ನೀವು ಮಾತಾಡಿ ಹೇಳ್ತಾರೆ.
ಹ್ಮ್
I am not an advocate, ಅದ್ರದ್ದು ಅಡ್ವೊಕೇಟ್ ನಾನು.
ಹ್ಮ್ ಹ್ಮ್
ಮುಂದಿನ ಹೋರಾಟ ಹೇಗಿರುತ್ತೆ?
ಮುಂದೆ ನೋಡಿ, ಇಡೀ ರಾಜ್ಯ ಮತ್ತು ದೇಶದಲ್ಲಿ ವಿಶೇಷವಾಗಿ ಈ ಮೀಟರ್ ಬಡ್ಡಿ ದಂಧೆ ಏನು ನಡೀತಾ ಇದೆ ಮತ್ತು ಈ ಕೊಲೆಗಳು ಏನು ನಡೆದಿದ್ದಾವೆ, ಈಗ ಏನಾಗಿದೆ ನಾನು ನಿಮಗೆ ಒಂದು ಚುಟುಕಾಗಿ ಹೇಳ್ತೀನಿ. ಒಬ್ಬ ಒಂದು ಕೊಲೆ ನಡೀತದೆ, ಆಯ್ತು, ಕೊಲೆ ನಡೀತು. ಆ ಕೊಲೆ ನಡೆಯೋದನ್ನ ಒಬ್ಬನ ನೋಡಿದ ನೋಡಿದ ಅವನು ನೋಡಿದವನು ಏನ್ ಮಾಡ್ತಾನೆ ಹೇಳಿ? ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಡ್ತಾನೆ. ಈಗ ಏನಾಗಿದೆ, ನೀನ್ ಯಾಕೆ ನೋಡಿದೆ? ಅದೇ ಷಡ್ಯಂತ್ರ. ನೀನ್ ಯಾಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ? ಅದೇ ಷಡ್ಯಂತ್ರ. ಕೊಲೆ ಯಾರು ಮಾಡಿದ ಅವನ ಅವನ ಬಗ್ಗೆ ಯಾರು ಈ ದೊಡ್ಡ ದೊಡ್ಡವ್ರು ಯಾರು ಮಾತಾಡ್ತಾ ಇಲ್ಲ, ರಾಜಕೀಯ ಪಕ್ಷದವರು ಮಾತಾಡ್ತಾ ಇಲ್ಲ. ಇಲ್ಲಿ ಮುಖ್ಯ ಆಗ್ಬೇಕಾಗಿರೋದು ಯಾವುದು? ಕೊಲೆ ಆಗಿದೆ ತಾನೆ. ಯಾರು ಕೊಲೆ ಮಾಡಿದ ಅವನು ಹಿಡಿಬೇಕು ತಾನೆ. ನೀನ್ ಕೊಲೆ ಮಾಡಿದ್ ಯಾಕೆ ನೋಡಿದೆ? ನೀನ್ ಯಾಕೆ ಕಂಪ್ಲೇಂಟ್ ಕೊಟ್ಟೆ? ಅದೇ ಷಡ್ಯಂತ್ರ. ಅದು ಆಗ್ತಾ ಇದೆ, ಅದು ಆಗಬಾರ್ದು. ಹಾ, ಹಿಂಗಾಗಿ ಮುಂದಿನ ದಿನಗಳಲ್ಲಿ ಈ ಹೋರಾಟ ಏನಂತ ಹೇಳಿದ್ರೆ, ಬರೀ ಈ ಒಂದೇ ಪ್ರಕರಣದಲ್ಲಿ ಇದರಿಂದ ನಮ್ಮ ಉದ್ದೇಶ ಇರೋದು, ಸೌಜನ್ಯ ಹೋರಾಟದ ಮೂಲ ಉದ್ದೇಶ ಇರೋದು, ಇಡೀ ರಾಜ್ಯದಲ್ಲಿ ಏನು ಅತ್ಯಾಚಾರಗಳಾಗ್ತಾ ಇದೆ, ಇಡೀ ದೇಶಾದ್ಯಂತ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ. It is N C R B report ಹೇಳುತ್ತೆ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಹೇಳುತ್ತೆ. ಈ ದೇಶದಲ್ಲಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಸೆಕ್ಷುವಲ್ ಅಬ್ಯೂಸ್ ಆಗ್ತಾ ಇದೆ. ಅದು ನಿಲ್ಲಬೇಕು. ಸೌಜನ್ಯ ಆ ಹೋರಾಟದ ಪ್ರತೀಕ, ಅದ್ರ ಸಲುವಾಗಿ ಹೋರಾಟ ಮಾಡ್ತಾರೆ.
ಸರ್ ಸರ್ ಈಗ ಎಸ್ I T investigation ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಹೋರಾಟಗಾರರು ಹೇಳ್ತಾ ಇದ್ರು, ಸರಿಯಾಗಿ ಇನ್ವೆಸ್ಟಿಗೇಷನ್ ಆಗ್ತಾ ಇಲ್ಲ, ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಅದು ಸರಿಯಾಗಿ ನಡಿಬೇಕು, ಕ್ಲೀನ್ ಚಿಟ್ ಕೊಡಬಾರ್ದು ಯಾರಿಗೂ ಅನ್ನೋ ಮಾತು.
ಹ್ಮ್ ಹಾ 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 ನೋಡಿ, ನಾನು ಹತ್ತು ದಿನಗಳ ಕಾಲ ಎನ್ಕ್ವೈರಿಯನ್ನ ಎದುರಿಸಿ ಬಂದಂತವನು. ಆ ನನ್ನ ಅಭಿಪ್ರಾಯದಲ್ಲಿ ಎಸ್ ಐ ಟಿಯ ಏನು ಹಿರಿಯ ಅಧಿಕಾರಿಗಳಿದ್ದಾರೆ, ಕಮಿಟೆಡ್ ಇದ್ದಾರೆ, ಅವರಲ್ಲಿ ಒಂದು ಫೈರ್ ಇದೆ. ಆದ್ರೆ ಅವರಿಗೆ ಅಡ್ಡಗಾಲು ಬರ್ತಾ ಇರೋದು ಈ ರಾಜಕೀಯ ಮುಖಂಡರುಗಳು. ಇಲ್ಲಿ ದೇವಸ್ಥಾನವನ್ನ ತರ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ಇದು ರಾಜಕೀಯ ಮುಖಂಡರು ಹೇಳ್ತಾ ಇದ್ದಾರೆ ಹೊರತು ದೇವಸ್ಥಾನದ ಭಕ್ತರು ಯಾರು ಈ ಮಾತು ಹೇಳ್ತಾ ಇಲ್ಲ. ದೇವಸ್ಥಾನದ ಭಕ್ತರೆಲ್ಲರೂ ನ್ಯಾಯ ಬೇಕು ಅಂತ ಹೇಳ್ತಾ ಇದ್ದಾರೆ. ಹಿಂಗಾಗಿ ಈ ರಾಜಕೀಯ ಷಡ್ಯಂತ್ರ ಮತ್ತು ಈ ದೇವಸ್ಥಾನದ ಏನು ಮುಖ್ಯಸ್ಥರಿದ್ದಾರೆ ಅವರು ಮಾಡ್ತಾ ಇರೋ ಷಡ್ಯಂತ್ರದಿಂದ ಎಸ್ ಐ ಟಿಗೆ ಹಿನ್ನಡೆ ಆಗ್ತದೆ. ಅದರ್ವೈಸ್ ನನಗೆ ತುಂಬಾ ನಂಬಿಕೆ ಇದೆ, ಹಿರಿಯ ಅಧಿಕಾರಿಗಳ ಮೇಲೆ ನಂಬಿಕೆ ಇದೆ, ತುಂಬಾ ಚೆನ್ನಾಗಿ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ನೋಡಿ, ನೀವು ಅವ್ರನ್ನ ತನಿಖೆ ಮಾಡಿ ಅಂತೇಳಿ ಕೈಕಾಲು ಕಟ್ಟಿಬಿಟ್ರೆ, ನೀವು ಹುಲಿ ಅಂತ ಹೇಳಿ ಅವ್ರ ಹಲ್ ಕಿತ್ತು ಅವ್ರ ಉಗುರು ಕಿತ್ತರೆ ನೀನ್ ಹುಲಿ ಅಂತ ಹೇಳಿದ್ರೆ ಏನ್ ಬಂತು? ಹಂಗಾಗ್ಬಾರ್ದು.
ತನಿಖೆ ವೇಳೆ ಕೂಡ ಎಸ್ I T ಮೇಲೆ ಪ್ರಭಾವ ಬೀರ್ತಾ ಇದ್ದಾರೆ ರಾಜಕೀಯರು.
ಸರ್, ತಾವು ಹೋರಾಟದ
ಖಂಡಿತ ಬೀಳ್ತಾ ಇದ್ದಾರೆ, ಅದು ಆಗ್ಬಾರ್ದು ಅಂತ ಹೇಳಿ ಇವತ್ತು
ಅಲ್ಲ, ಈಗ
ಅಂದ್ರೆ ಯಾರಿಗೆ?
ಆಗ್ರಹ ಮಾಡಿ.
ಏನಾಯ್ತು, ಚಿನ್ನಯ್ಯ ಬಂದ್ರು, ಚಿನ್ನಯ್ಯ ಮೇಲೆ ಎಫ್ ಐ ಆರ್ ಆಯ್ತು.
ಹ್ಮ್ ಹೌದು,
ಇವತ್ತು ಲಾಸ್ಟ್ ಸ್ಟೇಟ್ಮೆಂಟ್ ಆಗ್ತಾ ಇದೆ.
ಹಾ ಹಾ
ತಿಮರೋಡಿ ಹೋರಾಟದ ಇದ್ರು, ತಿಮರೋಡಿ ಅವ್ರ ಮೇಲೂ ಎಫ್ ಐ ಆರ್ ಮಾಡಿದ್ರು, ಅರೆಸ್ಟ್ ಮಾಡಿದ್ರು, ಇದೆಲ್ಲ ಮಾಡ್ತಾ ಇದ್ದಾರೆ.
ಹೌದು.
ಹೀಗಾಗಿ ಯಾವ ಕಡೆ ಹೋಗ್ತಾ ಇದೆ ಇನ್ವೆಸ್ಟಿಗೇಷನ್?
ನೋಡಿ, ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದು, ಅವ್ರನ್ನ ಗಡೀಪಾರ ಮಾಡಿದ್ದಕ್ಕೂ ಈ ಬುರುಡೆ ಇದೇನೋ ಉತ್ಖನ ಮಾಡುವುದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರು ಒಂದು ಕನೆಕ್ಟಿವಿಟಿ ಮಾಡ್ತಾ ಇದ್ದಾರೆ.
ನೋಡಿ, ಇವ್ರು ಹಿಂಗ್ ಹೇಳಿದ್ರು, ಹಿಂಗ ಅರೆಸ್ಟ್ ಮಾಡಿದ್ರು. ನಮ್ಮ ಮೇಲೆ ತಮಗೆ ಗೊತ್ತಿರಲಿ, ಇದುವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಎಫ್ ಐ ಆರ್ ಆಗಿಲ್ಲ. ನಾವು ಆರೋಪಿಗಳಲ್ಲ, ನಾವೇ ಖುದ್ದಾಗಿ ವಿಚಾರಣೆಗೆ ಹೋಗಿದ್ದೀವಿ. ನನ್ ಬೇಕಾದ್ರೆ ನಾನು ತೋರಿಸ್ತೀನಿ, ನಾನೇ ಬರೆದಿದ್ದೆ, ನನಗ್ ಗೊತ್ತಿದೆ ಚಿನ್ನಯ್ಯನ ಬಗ್ಗೆ. ಚಿನ್ನಯ್ಯನ ಬಗ್ಗೆ ಅತಿ ಹೆಚ್ಚು ನಾನು ಮಾತಾಡಿದ್ದೆ ನಾನೇ. ಹಿಂಗಾಗಿ ವಿಚಾರಣೆಗೆ ಒಳಪಡಿಸ್ಕೊಂಡಿದ್ದೀವಿ. ಹಿಂಗಾಗಿ ಯಾವುದೇ ಒಂದು ಷಡ್ಯಂತ್ರ ಅವರಿಗೆ ಸಿಕ್ಕಿಲ್ಲ. ಇನ್ನೂ ಬೇಕಾದ್ರೆ ಇನ್ನೂ ಅವಕಾಶ ಇದೆ. ನಾನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ವಿನಂತಿ ಮಾಡೋದು, ದಯವಿಟ್ಟು ಗಿರೀಶ್ ಮಟ್ಟಣ್ಣ ಅವರಾಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗ್ಲಿ, ಯಾವುದೇ ಸೌಜನ್ಯ ಹೋರಾಟಗಾರರು ಒಂದೇ ಒಂದು ರೂಪಾಯಿ ಏನಾದ್ರೂ ಫಾರಿನ್ ಫಂಡು, ಸ್ಟೇಟ್ ನಲ್ಲಿರೋ ಫಂಡು, ದೇವಸ್ಥಾನ ಹಾಳು ಮಾಡೋದಕ್ಕೆ ಏನಾದ್ರೂ ತಗೊಂಡಿದ್ರೆ ದಯವಿಟ್ಟು ಅನೌನ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ನಾನು.
ಸರ್, ತಾವು ತಿಮರೋಡಿ ಅವರು ಈ ಹೋರಾಟದ ನೇತೃತ್ವವನ್ನ ವಹಿಸಿದ್ರು.
ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ನಾನಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ, ನಾನು ಅವರ ಸೇವಕ ಆಗಿದ್ದೇನೆ.
ಹೌದು, ಅದೇ ನೀವು ಕೂಡ ಆ ಹೋರಾಟದಲ್ಲಿ ಭಾಗಿಯಾಗಿದ್ರಿ.
ನೀವು ಕೂಡ ಧ್ವನಿಯನ್ನು
ಹಾ
ಸೊ ಈಗ ಅಂದ್ರೆ ಸುಪ್ರೀಂ ಕೋರ್ಟ್ ಕೇಸನ್ನ ಈ ಬಗ್ಗೆ ಅವ್ರಿಗೆ ಹೇಳಿರುವಂತದ್ದು, ಅಲ್ಲಿ ಪ್ರಕ್ರಿಯೆ ಏನಾಯ್ತು, ಅದೆಲ್ಲವೂ ಕೂಡ ತಮ್ಮ ಗಮನಕ್ಕೆ ಬಂದಿತ್ತ? ಗಮನಕ್ಕೆ ಬಂದ ಮೇಲೆ ಎಸ್ ಪಿ ಅವರಿಗೆ ಅಲ್ಲಿನ ದೂರು ಕೊಡಲಾಯ್ತಾ, ಏನಾಯ್ತು?
ನೋಡಿ, ನಿಮಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ನನ್ಗೆ ಗೊತ್ತಿದೆ.
ಅಲ್ಲ ತಮ್
ಸರ್,
ಇಲ್ಲ, ಹಾ,
ಅದೇ ಏನಾಗಿದೆ ಅಂತ ಹೇಳಿ.
ಏನಂದ್ರೆ ಸುಪ್ರೀಂ ಕೋರ್ಟ್ ಪಿ ಎಲ್ ಹಾಕಿದ್ನ ಮುಚ್ಚಿಟ್ಬಿಟ್ಟು ಬೆಳ್ತಂಗಡಿ ಕೋರ್ಟ್
ಚಿ ಚಿ
ಮುಚ್ಚಿಡುವಂತದ್ದು ಏನಿಲ್ಲ ಇಲ್ಲಿ.
ಬೆಳ್ತಂಗಡಿ ಕೋರ್ಟ್ ಅಲ್ಲಿ ಕೇಸ್ ಹಾಕ್ತಾರೆ.
ಇಲ್ಲ ಇಲ್ಲ, ಮುಚ್ಚಿಡುವಂತದ್ದು ಏನ್ರಿ ಇದರಲ್ಲಿ?
ಹಾ
ಸಾಕಷ್ಟು ಅಲ್ಲಿ ಮಾಧ್ಯಮಗಳಿಗೆ ಎಲ್ಲರಿಗೂ ಗೊತ್ತಿದೆ. ಡೆಲ್ಲಿಯಲ್ಲಿ ದೆಹಲಿಯಲ್ಲಿ ತಮ್ಮ ತರ ಎಲ್ಲಾ ಮಾಧ್ಯಮಗಳಿಗೂ ಕೂಡ ಇದು ಗೊತ್ತಿದೆ.
ಹೌದು.
ಆ ಆ ನಂತರ ಇದು ತುಂಬಾ ಕಾನ್ಫಿಡೆನ್ಶಿಯಾಲಿಟಿ ಇರೋದ್ರಿಂದ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅದನ್ನ ನೀವು ಬಹಿರಂಗವಾಗಿ ಹೇಳಿಬಿಟ್ರೆ ಈಗ ಆಗಿದೆ ಅಲ್ಲ, ಆ ಪರಿಸ್ಥಿತಿ ಅವಾಗಲೇ ಆಗ್ತಿತ್ತು ಅವನಿಗೆ. That is due to confidentiality. ಒಂದು ಏನು ಆ ಒಂದು ಕಾನ್ಫಿಡೆನ್ಸ್ ಆಗಿ ಇಡಬೇಕು ಅಂತ ಹೇಳಿ ಮಾಡಿದ್ದದನ್ನ, ಗೊತ್ತಾಯ್ತಾ? ಬೇಕು ಅಂತ ಏನು ಮುಚ್ಚಿಟ್ಟಿಲ್ಲ, ಅರ್ಥ ಆಯ್ತಾ?
ಆಮೇಲೆ ಇನ್ನೊಂದು ವೇದಿಕೆ.
Hope it is clear. ತಮ್ಮ ಡೌಟ್
ಓಕೆ
ಸರ್, ಅಲ್ಲ ಅಲ್ಲ ಸರ್,
ಕ್ಲಿಯರ್ ಮಾಡಿದೆ ಅನ್ಕೊಂಡಿದ್ದೀನಿ.
ಓಕೆ
ಅಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಬಂತ ಸರ್?
ಹಾ ಹಾ ಹಾ
ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಏನಾದ್ರು ಹೇಳಿದ್ರ ಸರ್ ಅದನ್ನ?
ಪ್ರೈವೇಟ್ ಅಲ್ರಿ, it is P I L ಅಂದ್ರೆ it is not private
ಪೈಸಾ no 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 no
ಅಲ್ಲ ಅಲ್ಲ,
interest litigation,
no
ಇದು supreme
it is public interest
ಅಲ್ಲಿ ಅಲ್ಲಿ ಅಲ್ಲಿ
court ಅಭಿಪ್ರಾಯ
litigation.
ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳಿದ್ರ ಸರ್ ಅಭಿಪ್ರಾಯ?
ಪಟ್ಟಿರೋದು ಇದು ಪ್ರೈವೇಟ್ ಇಂಟ್ರೆಸ್ಟ್ ಅಂತ ಹೇಳಿ ಡಿಸ್ಮಿಸ್ ಮಾಡಿರೋದನ್ನ.
ಇದ್ರ ಯಾವುದು ಸಾರ್ವಜನಿಕ
ನೋಡಿ, ಅದರಲ್ಲಿ ನಿಮ್ಮ ಅಡ್ವೊಕೇಟ್ ಅದ್ರ ಬಗ್ಗೆ ಏನೋ ಮಾಹಿತಿಯನ್ನ ಕೊಡ್ತಾರೆ. That is a public interest litigation, ಅದು not a private interest.
ಆಮೇಲೆ ವೇದಿಕೆ ಮೇಲೆ ಒಂದ್ ಮಾತು ಹೇಳಿದ್ರಿ,
ಅದನ್ನ ಸುಪ್ರೀಂ ಕೋರ್ಟ್ ಹೇಳ್ತು.
ಹ್ಮ್
ಹ್ಯೂಮನ್ ಟ್ರಾಫಿಕಿಂಗ್ ಆಗ್ತಾ ಇದೆ ಅನ್ನೋ ಮಾತುಗಳನ್ನ, ಏನು ಯಾವ ತರ ಆಗ್ತಾ ಇದೆ, ಏನು ಹೆಂಗೆ?
ಹೌದು ಹೌದು ಹೌದು. ಇದು ಮುಂಚಿಂದ್ರನು ಕೂಡ ಒಳಗೊಳಗಡೆ ಎಲ್ಲರಿಗೂ ಕೂಡ ಗೊತ್ತಿದ್ದಂತ ವಿಷಯ. ಯಾಕಂತ ಹೇಳಿದ್ರೆ ಇಲ್ಲಿ ಮಹಾಬಲ ಶೆಟ್ಟಿ ಅನ್ನುವಂತಹ ಒಬ್ಬ ಡಾಕ್ಟರ್, ಮಹಾಬಲ ಶೆಟ್ಟಿ ಅನ್ನುವಂತ private K S Hegde medical institute ಅವರು ಡಾಕ್ಟರು, ಪ್ರೈವೇಟ್ ಡಾಕ್ಟರ್.
ಅಣ್ಣ ಯಾಕಣ್ಣ ಇರೋಣ ಇರೋಣ
ಅವ್ರು ಹೇಳ್ತಾರೆ, ತಕ್ಷಣಕ್ಕೆ ಬಂದು ಹೇಳ್ತಾರೆ, ನಾನೇ ಅರವತ್ತು ಎಪ್ಪತ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ. So what is the meaning? ಒಬ್ಬ ಪ್ರೈವೇಟ್ ಡಾಕ್ಟರ್ ಅಲ್ಲಿ ಯಾಕೆ ಬರ್ತಾರೆ? What business he has there? ಹಿಂಗಾಗಿ ಆನಂತರ ಇದ್ರ ಬಗ್ಗೆ ಈ ಬಾಯಿ ಮಾತಿಂದ ಅನೇಕ ಸಮಸ್ಯೆಗಳು ಬಂತು. ಆದ್ರೆ ನೋಡಿ, ಅಯ್ಯಪ್ಪ ಅನ್ನೋರು ಕೂಡ ಆಸ್ಪತ್ರೆಗೆ ಹೋಗಿದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಲ್ಲಿ ಇದರಿಂದ ಆನಂತರ ಇನ್ನೂ ಬಸವಣ್ಣಪ್ಪ ಅಂತ ಮೋಸ್ಟ್ಲಿ ಬಂದಿರ್ಬೇಕಿಲ್ಲ, ದಯವಿಟ್ಟು ಅವ್ರ ಜೊತೆಗೂ ಮಾತಾಡಿ.
ನಿಂಗೆ
Missing from hospital, Ghataprabha hospital, Belgaum. ಅವರು ಮಕ್ಕಳು ಹೋಗ್ತಾರೆ ಎಲ್ಲಿ ಆಸ್ಪತ್ರೆಗೆ, ನಮ್ಮ ಅಪ್ಪ ಎಲ್ಲಿ ಅಂತ ಹೇಳಿದ್ರೆ ಧರ್ಮಸ್ಥಳದವ್ರು ಕರ್ಕೊಂಡು ಹೋದ್ರು.
ಮಿಸ್ಸಿಂಗು. ಆ ನಂತರ ಹೇಳ್ತಾರೆ ಧರ್ಮಸ್ಥಳದಲ್ಲಿ ಹೌದು ಕರ್ಕೊಂಡು ಹೋಗಿದ್ವಿ, ಅಲ್ಲಿಂದ ಮಿಸ್ಸಿಂಗು. ಸೊ ಏನಾಗ್ತಾ ಇದೆ ಇಲ್ಲಿ? ಸೊ ಒಂದು ಸಂಶಯನ ನಾನು ವ್ಯಕ್ತಪಡಿಸಿದ್ದೇನೆ. ಅದ್ರ ಬಗ್ಗೆ ಎಸ್ ಐ ಟಿ ಅವರು ಕೂಡ ಗಮನ ಹರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ತನಿಖೆ ಆಗಿದೆ
Girish sir, point of view ಏನ್ ನಾನು ನಿಮ್ಗೆ ಆಗ್ಲೇ ಕೇಳಿದ್ದು ಅಂದ್ರೆ,
ಸರ್. ನಮ್ಗೆ ಗೊತ್ತಾಯ್ತು ನಿಮ್ಮ ಆರ್ ಕನ್ನಡದವರು ಏನ್ ಪ್ರಶ್ನೆ ಕೇಳ್ತಾ ಇದ್ದೀರಿ ಅಂತ ನನಗೆ ಗೊತ್ತು.
ಆರ್ ಕನ್ನಡ ಒಂದೇ ಅಲ್ಲ, ನಾನು ಎಲ್ಲರ ಪರವಾಗಿ ನಾನು ಮಾತಾಡ್ತೀರಿ ಇಲ್ಲ.
ಹಾ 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 ಆಯ್ತು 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 ಆಯ್ತು.
ನೀವು you are branding, you are branding again. ನಾನು ನಿಮ್ಮನ್ನ ತುಂಬಾ ಕ್ಲೀನ್ ಆಗಿ ಕೇಳ್ತಾ ಇದ್ದೀನಿ ಸರ್.
ಯಾಕೆ ನೀವು ಬ್ರ್ಯಾಂಡ್ ಮಾಡಿಲ್ವಾ? ಬುರುಡೆ ಗ್ಯಾಂಗ್ ಅಂತ, ಬುರುಡೆ ಗ್ಯಾಂಗ್ ಅಂತ ಯಾಕೆ ಅದು ಬ್ರ್ಯಾಂಡ್ ಅಲ್ವಾ?
ನಾನ್ ಮಾಡ್ತಿಲ್ಲ ಸರ್, ನಾನ್ ಮಾಡ್ತಿಲ್ಲ, ನಾನ್ ಮಾಡ್ತಿಲ್ಲ, ನಾನ್ ಮಾಡ್ತಿಲ್ಲ.
ಹಾ, ಮತ್ತೆ ಮತ್ತೆ ಅದು ಬ್ರ್ಯಾಂಡ್ ಮಾಡೋದು ಬಿಡಿ ನೀವು.
ನಾನ್ ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದಾಗ ಬ್ರ್ಯಾಂಡ್ ಮಾಡೋದು ಬೇರೆಯವರು, ಬ್ರ್ಯಾಂಡ್ ಮಾಡ್ ಬ್ರ್ಯಾಂಡ್ ಮಾಡ್ತಿರೋರು ಕೇಳಿ.
ಬುರುಡೆ ಗ್ಯಾಂಗ್ ಅಂತ ಈಗ ಯಾಕೆ ಈಗ ನೀವು
ನಿಮ್ಮನ್ನ ಕೇಳ್ತಿರೋದು ಬೇರೆ ರೀತಿಯ ವ್ಯಾಖ್ಯಾನ ಅಲ್ಲ ಅಲ್ಲ ನಾನ್ ಬ್ರ್ಯಾಂಡ್ ಮಾಡಿ ಸರ್, ಬೇರೆ ರೀತಿಯ ವ್ಯಾ ಸರ್ ನಾನು ಅದಕ್ಕೆ ಸರ್ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ, ಮುಚ್ಚಿಟ್ಟಿರುವಂತ ಹುನ್ನಾರ ಅಂತ ಹೇಳ್ತಿದ್ದಾರೆ.
ಅಲ್ಲ, ನಾನು ನಾನು ಟಿವಿ ಚಾನಲ್ಗೆ ರೆಸ್ಪೆಕ್ಟ್ ಕೊಡ್ತೀನಿ, ಹೌದಾ? ನೀವು
How do you see this, how do you see this ಅಂತ ಕೇಳ್ತಿರೋದು.
sir already ನಾನು ಹೇಳಿದ್ನಲ್ಲ. ಅಲ್ಲ ಸರ್, ಈಗ ಒಬ್ಬ ವ್ಯಕ್ತಿ ಅಲ್ಲಿ ಧರ್ಮಸ್ಥಳ ಅಂದ್ಕೂಡಲೇನೆ ಅಂದ್ಕೂಡಲೇನೆ ಹೆದರಿ ಬಿಡ್ತಾರೆ. ಅಂತ ವ್ಯಕ್ತಿನ ನಾವು
ನಾವು ತಿಂಗಳು ಮುನ್ನೂರು ರೂಪಾಯಿ ಕಟ್ತೀವಿ ಕಣ್ರಿ. ಒಂದ್ ತಿಂಗಳಿಗೆ ಒಂದ್ ತಿಂಗಳು ಮುನ್ನೂರು ರೂಪಾಯಿ ಕಟ್ತೀವಿ ನಾವು ಚಾನಲ್ ನಿಮ್ ಟಿವಿ ನೋಡಕ್ಕೆ. ಒಂದು ಬುಲ್ಡಂಗ್ ಗ್ಯಾಂಗು ಒಂದ್ ತಿಂಗಳು ಮುನ್ನೂರು ರೂಪಾಯಿ ಕಟ್ತೀವಿ ನಾವು ಒಂದು ಚಾನಲ್.
ಎಕ್ಸಾಕ್ಟ್ಲಿ ಜೀವ ಭಯ ಇತ್ತು, ಜೀವ ಭಯ ಇರೋದಕ್ಕೆ ಹೇಳಿಲ್ಲ ಇಷ್ಟೇ. That's very simple. ಆಯ್ತು, thank you sir. ಇಲ್ಲ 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 ಇಲ್ಲ.
ಸುವರ್ಣ ಆಫೀಸ್ ಹೇಳ್ರಿ, ನಾನೇ ಬರ್ತೀನಿ, ನಾನೇ ಬಂದು ಮಾತಾಡ್ತೀನಿ ಬೇಕಾದ್ರೆ.
ಬನ್ನಿ ಬನ್ನಿ ಬನ್ನಿ, ನಾವು ಇದೀವಿ ಬನ್ನಿ. ಇಲ್ಲಿ ನಾವು ಪ್ರಶ್ನೆ ಕೇಳೋದು, ತೋರ್ಸೋರ್ ಯಾವ ತರ ತೋರ್ಸೋರ್ ನಮ್ ಕೈಲಿರಲ್ಲ, ಅದ್ ನಿಮಗ್ ಗೊತ್ತಿರ್ಲಿ.
ಅಲ್ಲ ಹೇಳ, ನೀವು ತೋರ್ಸೋರು ನ್ಯೂಸ್, ನಾವು ನ್ಯೂಸ್ ನೋಡ್ತಿರ್ತೀವಿ, ಅದು ನೋಡಕ್ ನಮ್ಗೆ ಬೇಜಾರಾಗುತ್ತೆ ಸರ್ ನ್ಯೂಸ್ ನೋಡಕ್ಕೆ.
ನಾನು ಅವ್ರು ಅಲ್ಲೇ ಜೊತೆ ನಿಲ್ಸ್ಕೊಂಡು ಹೇಳ್ತಾನೆ, ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು.
ಆ ತರ ತೋರ್ಸಿರೋ
ನಾವು ನೀವ್ ಹೆಂಗ್ ಕೆಲಸ ಮಾಡ್ತೀರ ನಾವು ಹಂಗೆ ಕೆಲಸ ಮಾಡ್ತಿರೋದು.
ನಾನೇ ಬರ್ತೇವೆ ಅಲ್ಲಿ, ಹಾ ನಾವೇ ಬರ್ತೇವೆ ಅಲ್ಲಿ.
ಅಮ್ಮ, ನಾನ್ ನೀವ್ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತಿರೋದು, ಹೌದಾ ಇಲ್ವಾ? ನಾನಿಲ್ಲಿ ನಿಂತ್ಕೊಂಡು ಮಾತಾಡ್, ನೀವ್ ಅರ್ಥ ಮಾಡ್ಕೊಳ್ಳಿ. ನಾನೇ ಏ ಗೆಳೆಯ ನಿಂತ್ಕೋ, ಇಲ್ಲೇ ನಿಂತಿದೀವಿ, ಇಲ್ಲೇ ನಿಂತಿ ಇಲ್ಲೇ ನಿಂತ್ಕೊಂಡಿದೀನಿ. ನಾನು ಓಡೋಗಿದ್ದೀನಿ ಹೇಳು, ನಾನ್ ಓಡೋಗಿದ್ದೀನ, ನಾನ್ ಓಡೋಗಿದ್ದೀನ, ನಾನ್ ಓಡೋಗಿದ್ದೀನ ಗೆಳೆಯ, ನಾನ್ ಓಡೋಗಿದ್ದೀನಾ? ಹೇಳ್ರಿ ಹೇಳ್ರಿ, ಏನ್ ಹೇಳಿ?
ಧರ್ಮಸ್ಥಳ ಎರಡನೇ ಹೇಳ್ತೀನಿ ಅವ್ರು.
ನಾನು ಓಡೋಗಿಲ್ಲ, ನಾನು ಓಡೋಗಿಲ್ಲ, ಕೇಳಿ ಹೇಳಿ.
ಧರ್ಮಸ್ಥಳ ಎರಡನೇ ಚಪ್ಪಲಿ ಎಷ್ಟು ಮಂದಿ ಸಾಯ್ಬಾರ್ದಾರ, ಅಂತವ್ರ ಜೈಲಿಗೆ ಹಾಕ್ಬೇಕು, ಅಂತವ್ರನ್ನ ಒಳಗೆ ಹಾಕ್ಬೇಕು.
ನನ್ನ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ?
ಯಾಕೆ ಹಾಕಂಗಿಲ್ಲ?
ನನ್ನ ಪ್ರಶ್ನೆ ಕೇಳಿ ಅಂದ್ರೆ ನಾನು ಕೆಲಸ ಮಾಡ್ತೇನೆ, ನಾನು ಕೆಲಸ ಮಾಡ್ತೇನೆ,
ಎಲ್ಲ ಸುಳ್ಳು ಹೇಳೋದು ಟಿವಿಗಳು ಖರೀದಿ ಮಾಡೋದು. ಈಗ ಹೊರ ಹೋರಾಟ ಮಾಡೋರು ಸಾಯ್ಬಿಡಿದ,
ನಾನ್ ಹ್ಞೂ ಕಣಣ್ಣ, ನಾನು ನಿಮ್ಗೆ ಅದನ್ನ ಹೇಳ್ತೀನಿ. ನಾನೊಬ್ಬ ಕೆಲಸಗಾರ, ಕೆಲಸಗಾರರು ಬೇರೆ, ಮಾಲೀಕರು ಬೇರೆ, ನಿಮ್ಗೆ ಅರ್ಥ ಆಗತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದ್ದೀರ ಅನ್ನೋದು ನಿಮ್ಗೆ ಅರ್ಥ ಆಗಲ್ವಾ?
ಅದ್ರ ಸತ್ಯ ನ್ಯಾಯಕ್ಕಾಗಿ ಹೋರಾಟ ಮಾಡಬಾರ್ದ? ನ್ಯಾಯ ಬೇಕಾ?
ನೀವು ಬಾಡಿಗೆ ಮನೇಲಿ ನಿಮ್ಗೆ ಅಲ್ವಾ?
ಎರಡೇ ಚಪ್ಪಲಿ ಅವರು, ಎರಡೇ ಪರವಾಗಿ ಹೇಳೋರು, ಎರಡೇ ಚಪ್ಪಲಿ
ನಿಮಗ್ ಹಾ ಅದನ್ನ ಹೇಳ್ತಿರೋದು. ಬನ್ನಿ ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಬನ್ನಿ ಅಮ್ಮ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ.
ಕುಡಿಯೋ ನೋಡಿ ಎಷ್ಟು ಸಲ ಕಡಿತೇವೆ ಗೊತ್ತದಿಲ್ಲ? ಎಲ್ಲ ಎರಡೇ ಚಪ್ಪಲಿ, ಎರಡೇ ಚಪ್ಪಲಿ, ಎರಡೇ ಚಪ್ಪಲಿ. ಮತ್ತೇನು ಎರಡೇ ಪರವಾಗಿ ಹೇಳೋರು.
ಮತ್ತೆ ಯಾಕೆ ಬರ್ಬೇಕು ಇವರು? ನಾವು
ಬಿಡಿ ಅವ್ರಿಗೇನ್ ಹೇಳ್ಬೇಡಿ, ಅವ್ರು ಮಾಡ್ಕೊಳ್ಳಿ ಅವ್ರದ್ದು ಏನ್
ಅಲ್ಲ ಸರ್, ನಾವು ಹೇಳ್ತಾ ಇರೋದು, ನಾವು ಡೆಲ್ಲಿಗೆ ಹೋಗಿದ್ದೇವೆ, ಎಲ್ಲ ಬೈಕ್ ತಗೊಂಡ್ರು, ಒಂದೇ ಒಂದು ಬಿಟ್ಟು ಒಂದೇ ಒಂದು ಬಿಟ್ಟು ಟೆಲಿಕಾಸ್ಟ್ ಮಾಡಲ್ಲ. ಇವ್ರು ಏನಕ್ಕೆ ಯಾವ ಸೀಮೆ ಇವರು ಪೇಪರ್ ಅವರು? ಹಾ, ಏನು ಅಲ್ಲ, ಇವ್ರು ಹೇಳ್ತಾರೆ, ಇವ್ರು ಅಲ್ಲ, ಇವ್ರು ಇವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ನಾವು ನಾವು ನಮ್ಮ ನಾವು ನಮ್ಮ ಸ್ವಂತ ಖರ್ಚಿಂದ ಬಂದಿದ್ದು, ನಾವು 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 ನಮ್ಮ ಸ್ವಂತ ಖರ್ಚಿಂದ ಬಂದಿದ್ದು, ಯಾವನ ಯಾವನ ದುಡ್ಡಿಂದ ಖರ್ಚು ಮಾಡಿ ಬಂದಿಲ್ಲ.
ಬಿಡಿ ಅಮ್ಮ, ಬಿಡಿ, ಆಯ್ತು ಬಿಡಿ, ಬಿಟ್ಟಾಕಿ.
ನಾವು ನಮ್ಮ ಸ್ವಂತ ದುಡ್ಡಿಂದ ಖರ್ಚು ಮಾಡಿ. ಯಾವನ ಹೇಳ್ತಾನಂತೆ ಅವನು ಅವರ ಫಾರಿನ್ ದುಡ್ಡು ಬಂತು, ಯಾವನು ಯಾವನ ದುಡ್ಡು ಕೊಟ್ಟ? ನಾವು ಒಂದೇ ನಂದೇ ಹತ್ತು ಹತ್ತು ರೂಪಾಯಿ, ನಾವು ನೂರು ರೂಪಾಯಿ, ನಾವು ಟ್ರೈನಲ್ಲಿ ರೋಡಲ್ಲಿ ಬಿಟ್ಟು ಬಂದಿದ್ದು. ಇವ್ರು ಸುಮ್ಮನೆ ಇವರೆಲ್ಲ ಒಂದೇ ಟೆಲಿಕಾಸ್ಟ್ ಮಾಡಿ, ಇಲ್ಲಾಂದ್ರೆ ಬೈಕ್ ತಗೊಳ್ಬೇಡಿ, ಇಲ್ಲಾಂದ್ರೆ ಬೈಕ್ ತಗೊಳ್ಬೇಡಿ.
ಅವ್ರಿಗೆ ಯಾಕೆ ಮೈಕ್ ಹಿಡಿಯಲ್ಲ ಅವರು? ಹೇಳಿ, ಮೈಕ್ ಯಾಕೆ
ಅಲ್ಲ, ಯಾರು ಕಳ್ಕೊಳಕ್ ಇಷ್ಟ ಇದೆ
ಅಲ್ಲ, ಇಲ್ಲಿ
ಅವ್ರಿಗೆ ಯಾಕೆ ಮೈಕ್ ಹಿಡಿಯಲ್ಲ?
ದುಡ್ಡು, ಯಾರು ಕೊಡ್ತಾರೆ ದುಡ್ಡು?
ಇಲ್ಲದ್ರೆ ಅಲ್ಲ, ಮತ್ತೆ ಬೈಕ್ ಯಾಕೆ ತಗೊಳ್ಬೇಕು ಇವರು?
ಅಲ್ಲ, ಮಗನ್ಗೂ ಚಾಕ್ಲೇಟ್ ಕೊಡ್ತಾರೆ ಕೊಡಕ್ಕೆ
ಅಲ್ಲ, ಯಾವ ನಾವು ಇವ್ರು ಹೇಳ್ತಾರೆ ಇವರು ದುಡ್ಡು ತಗೊಂಡು ಬಂದ ಅವ್ರು,
ಏನ್ ಹೇಳ್ತಾರೆ ಸರ್? you D R ಪ್ರಕರಣ ಬಗ್ಗೆ ಯಾರಾದ್ರೂ ಪ್ರಶ್ನೆ ಕೇಳಿದಾರೆ?
ಯಾರು ಕೇಳಲಿಲ್ಲ,
ನಾವು ತಗೊಂಡು ಬಂದಿದ್ದು ನಮ್ಮ ದುಡ್ಡಲ್ಲಿ,
ಯಾರು ಮಾತಾಡಲ್ಲ ಅವ್ರು? ಯಾಕೆ ಮಾತಾಡಲ್ಲ?
ಯಾರು ಮಾತಾಡೋದಿಲ್ಲ.
ನಾವು ದುಡ್ಡಲ್ಲಿ
ಯು ಡಿ ಆರ್
ಹಾ.
ಡೆಲ್ಲಿಗೆ ಹೋಗಿದ್ದು, ನಾವು ಹೋಗಿದ್ದು.
ಒಂದಲ್ಲ, ಒಂದು ಸಾವಿರ ಯು ಡಿ ಆರ್ಗಳಿದೆ ಅಲ್ಲಿ.
ಯಾವ ಬೋಳಿ ಮಗ ಹೇಳಿ ನನಗೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ನಾವು ತಗೊಂಡಿದ್ದೇವೆ ಅಂತ.
ಸಾಧಾರಣ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ನೂರ ನಾನೂರ ಐವತ್ತಾರು ಯು ಡಿ ಆರ್ಗಳಾಗಿದೆ. ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ನಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇನ್ನೂರ ಅರವತ್ತೆರಡು ಯು ಡಿ ಆರ್ಗಳಾಗಿದೆ. ಅದರಲ್ಲಿ ಅರವತ್ತೆರಡು ಅಪರಿಚಿತ ಅಪರಿಚಿತ ಶವಗಳು. ಧರ್ಮಸ್ಥಳ ಗ್ರಾಮ ಪಂಚಾಯತ್ ಇನ್ನೂರ ಎಪ್ಪತ್ತೊಂಬತ್ತು ಯು ಡಿ ಆರ್ಗಳನ್ನ ಹೆಣಗಳನ್ನು ಹುಗಿತದೆ. ಅದರಲ್ಲೂ ಕೂಡ ಕೊಲೆ ಪ್ರಕರಣದ ಒಂದು ಹೆಣವನ್ನು ಕೂಡ ಸುಟ್ಟಾಗ್ತದೆ. ಅಂದ್ರೆ ಇಷ್ಟೊಂದು ಇದ್ರೂ ಕೂಡ ಯಾವುದೇ ಮೀಡಿಯಾಗಳು ಅಲ್ಲಾಗಿರುವಂತ ಯು ಡಿ ಆರ್ಗಳನ್ನು ತೋರಿಸ್ತಾ ಇಲ್ಲ, ಯಾವುದೇ ಮೀಡಿಯಾಗಳು ತೋರಿಸ್ತಾ ಇಲ್ಲ. ಹೆಚ್ಚು ಕಡಿಮೆ ಒಂದು ಸಾವಿರ ಯು ಡಿ ಆರ್ಗಳು ನಡೆದಿದೆ, ಒಂದು ಸಾವಿರ ಹೆಣಗಳಲ್ಲಿ ಸಿಕ್ಕಿದೆ. ಅದರಲ್ಲಿ ಶೇಕಡ ಒಂದು ಇಪ್ಪತ್ತು ಮೂವತ್ತರಷ್ಟು ಅಪರಿಚಿತ ಶವಗಳು ಸಿಕ್ಕಿದೆ. ಅದು ಯಾವುದನ್ನು ಕೂಡ ಅವರು ಎಲ್ಲೂ ಕೂಡ ಉಲ್ಲೇಖ ಮಾಡೋದಿಲ್ಲ. ಅಲ್ಲಿ ಆಗ್ತಿರುವಂತದ್ದು ಏನ್ ನೋಡಿದ್ರೆ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಕನ್ಫರ್ಮ್ ಆಗಿದೆ. ಈಗಾಗಲೇ ಹೇಳಿದ್ರಲ್ಲ, ಧರ್ಮಸ್ಥಳಕ್ಕೊಂದು ಕಾನೂನು, ಇಡೀ ದೇಶಕ್ಕೊಂದು ಕಾನೂನು. ಎರಡು ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾದ್ರೂ ಕೂಡ ಅದನ್ನ ಯಾರೂ ತಗೊಳ್ಳೋದಿಲ್ಲ, ಯಾವುದೇ ಕಂಪ್ಲೇಂಟ್ ಅನ್ನು ತಗೊಳ್ಳೋದಿಲ್ಲ, ಯಾವುದೇ ಯು ಡಿ ಆರ್ ಇವತ್ತಿನವರೆಗೂ ವೆರಿಫೈ ಮಾಡೋದಿಲ್ಲ. ಅದನ್ನು ಕೇಳಿದ್ರೆ ಅದನ್ನ ಕೇಳಿದ್ರೆ ಮತ್ತೆ ಅದೇ ದೌರ್ಜನ್ಯ, ಅದೇ ದೌರ್ಜನ್ಯಗಳು ನಡೀತಾ ಇದೆ.
ನಾವು ನಾವು ಮೀಡಿಯಾದವರ ಹತ್ರ ಹೇಳುದು, ಮೀಡಿಯಾದವರ ಹತ್ರ ಹೇಳುದು, ನೀವು ಸತ್ಯವನ್ನು ಪ್ರಸಾರ ಮಾಡಿ, ನಮ್ಮ ನಮ್ಮನ್ನು ವೈಭವೀಕರಣ ಮಾಡಬೇಡಿ.
ಹೋದವ್ರ ಮೇಲೆ ಕಂಪ್ಲೇಂಟ್ಗಳು.
ಇಲ್ಲಿ ಏನ್ ನಡೀತಾ ಇದೆ, ನಾನು ಮಾತಾಡಿದ್ದೇನೆ, ಇವರಿದ್ದಾರೆ ಇವರು, ಇದನ್ನು ಟೆಲಿಕಾಸ್ಟ್ ಮಾಡಿ ಅಂತೇಳಿ ಹೇಳುದು. ನೀವು ನಮ್ಮನ್ನು ಸಪೋರ್ಟ್ ಮಾಡಿ ನೀವು ಮಾಡ್ಬೇಕು ಅಂತೇಳಿ ಹೇಳ್ತಾ ಇಲ್ಲ.
ಕೆಲವೊಂದು ಮೀಡಿಯಾ ಬೇಕಂತಾನೆ ಎಂತ ಷಡ್ಯಂತ್ರ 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 ಅನ್ನೋದು.
ಸುಮ್ಮನೆ ಯಾಕೆ ನೋಡಿ, ಈಗ ಲೋಗ ಹಿಡಿದಿಲ್ಲ, ಪಬ್ಲಿಕ್ ಟಿವಿ ಲೋಗ ಹಿಡಿದಿಲ್ಲ, ಒಂದೇ ಅದನ್ನು ಮಾತಾಡಿ, ಅನ್ಯಾಯದ ಬಗ್ಗೆ ಮಾತಾಡಿ ಅಂತ
ಆದ್ರೆ ಅಲ್ಲಿ ಆಗ್ತಿರೋ ಅನ್ಯಾಯದ ಬಗ್ಗೆ ಒಂದೇ ಒಂದು ವಿಷಯಗಳನ್ನ ಹೇಳೋದಿಲ್ಲ. ಇಡೀ ಪ್ರಕರಣದ ಇಡೀ ಪ್ರಕರಣದ ಅರ್ಧಂಬರ್ಧವನ್ನು ಮಾತ್ರ ತೋರಿಸ್ತಾರೆ, ಅರ್ಧಂಬರ್ಧವನ್ನು ತೋರಿಸ್ತಾರೆ, ಉಳಿದಿದ್ದು ಯಾಕೆ ತೋರ್ಸೋದಿಲ್ಲ?
ಅಟ್ಲೀಸ್ಟ್ ಒಂದು ಸತ್ಯವನ್ನು ಟೆಲಿಕಾಸ್ಟ್ ಮಾಡಲಿ, ಜನರಿಗೆ ತಿಳಿಲಿ.
ಅದು ನಮ್ಮ ಹೋರ ಇದು ನಮ್ ನಮ್ಮ ಪ್ರಶ್ನೆ ಅಷ್ಟೇ, ಬೇರೆ ನಾವು ಅವ್ರಿಗೆ ಹೇಳ್ತಾ ಇಲ್ಲ. ಅಲ್ಲಿ ಆಗ್ತಿರುವಂತ ಅನ್ಯಾಯನ ನೀವು ತಿಳಿಸಿ, ಜನರಿಗೆ ತಿಳಿಯೋ ಹಾಗೆ ಹೇಳಿ ಅಂತ ಹೇಳ್ತಾ ಇರೋದು.
ಸೋಲ್ಡ್ ಔಟ್ ಮೀಡಿಯಾ ಇರಲಿ, ಇಲ್ಲಾಂದ್ರೆ ಮೀಡಿಯಾ ನಡೀಲಿಕ್ಕೆ ಆಗೋದಿಲ್ಲ. ಆದ್ರೆ ಸುಮ್ಮನೆ ಎಲ್ಲ ನೋಡ್ಬಾರ್ದು.
ಆದ್ರೆ ಅದನ್ನ ತೋರ್ಸಲ್ಲ ಅವರು, ಅದು ಯಾವ್ದನ್ನು ತೋರ್ಸಲ್ಲ. ಖಾಲಿ ಅವ್ರಿಗೆ ಏನ್ ಬೇಕು ಅದನ್ನ ಮಾತ್ರ ತೋರಿಸ್ತಾರೆ. ಹೋರಾಟಗಾರರು ಯಾರೇ ತಪ್ಪು ಮಾಡಿದ್ರು ಅದನ್ನು ತೋರಿಸಿ, ಆದ್ರೆ ಅಲ್ಲಿ ಅನ್ಯಾಯ ಆಗ್ತಿರೋದನ್ನು ತೋರಿಸಿ ಅಲ್ಲ. ಸುಮ್ನೆ ಯಾರೋ ಷಡ್ಯಂತ್ರ ಷಡ್ಯಂತ್ರ ಅನ್ಬೇಕಾದ್ರೆ ಏನ್ ದಾಖಲಾತಿ ಇದೆ ಅಂತ ಹೇಳ್ಕೊಂಡು ಮಾತಾಡ್ಬೇಕಲ್ಲ. ಯಾಕೆ ನೀವು ಈ ಅಲ್ಲಿ ಆಗ್ತಿರೋ ಯು ಡಿ ಆರ್ ಗಳನ್ನು ತೋರಿಸ್ತಾ ಇಲ್ಲ? ಏನು ಏನು ಅಲ್ಲಿ ಸಿಕ್ಕಿರುವಂತ ಬುರುಡೆಗಳು ಮಾತಾಡ್ತಿದೀವಲ್ಲ, ಅದನ್ನ ಯಾಕೆ ಹೇಳ್ತಾ ಇಲ್ಲ? ಆ ಬುರುಡೆ ಎಲ್ಲಿಂದ ಬಂತು? ಮೊನ್ನೆ ಬಂದಿರೋ ಮಳೆಯಲ್ಲಿ ಮೇಲಿಂದ ಬಿತ್ತ ಅದು? ಮೊನ್ನೆ ಬಂದಿರೋ ಮಳೆಯಲ್ಲಿ ಬಿದ್ದಿದ್ದ ಮಳೆ ಬುರುಡೆಗಳು ಕಣ್ ಕಾಣಿಸ್ತಾ ಇಲ್ವಾ? ಎಸ್ ಐ ಟಿ ಅವರು ಕಣ್ ಕಾಣಿಸ್ತಾ ಇಲ್ವಾ? ಹೋರಾಟಗಾರರು ಎಲ್ಲರ ಮನೆ ನುಗ್ಗಿದ್ರಲ್ಲ, ಎಲ್ಲರ ಮನೆ ನುಗ್ಗಿ ಶೋಧ ಮಾಡಿದ್ರಲ್ಲ, ಯಾಕೆ ಅಲ್ಲಿ ಬುರುಡೆ ಸಿಕ್ಕಿದೆ? ಆ ಬುರುಡೆ ಯಾರ ಬಗ್ಗೆ ಚಿನ್ನಯ್ಯ ಹೇಳಿದಾನೆ, ಅವ್ರ ಮನೆಗೆ ಹೋಗಿ ಶೋಧ ಮಾಡಿದ್ರೆ ಇಷ್ಟೊತ್ತಿಗೆ ಎಲ್ಲ ಸತ್ಯ ಹೊರ ಬರ್ತಾ ಇತ್ತು, ಎಲ್ಲ ಸತ್ಯ ಹೊರ ಬರ್ತಾ ಇತ್ತು. ಅದು ಯಾವ್ದನ್ನು ಮಾಡ್ತಾ ಇಲ್ಲ ಎಸ್ ಐ ಟಿ ಅವರು. ಎಸ್ ಐ ಟಿ ಏನಂದ್ರೆ ಹಲ್ಲು ಕಿತ್ತ ಹಾವು. ಎಸ್ ಐ ಟಿ ಇದೆ, ಏನು ಮಾಡಕ್ಕಾಗಲ್ಲ, ಅವ್ರೇನು ಮಾಡಕ್ಕಾಗಲ್ಲ. ಈ ರೀತಿಯಾದ ಪರಿಸ್ಥಿತಿ ಇದೆಲ್ಲ ನಿಲ್ಬೇಕನ್ನೋದು ನಮ್ಮ ಉದ್ದೇಶ ಅಷ್ಟೇ. ಹೀಗಾಗಿ ಈ ಹೋರಾಟ ಈಗ ನಿನ್ನೆ ದಿನ ನಮ್ಗೆ ನಾವು ಎಸ್ ಐ ಟಿ ಮುಂದೆ ಮಾತಾಡಿದಾಗ ಅವರು ಇಲ್ಲ ಮುಗೀತು, ಎಸ್ ಐ ಟಿ ಈ ಬುರುಡೆ ಪ್ರಕರಣ ಮುಗೀತು ಅಂತ ಹೇಳ್ತಿದ್ದಾರೆ. ನಾವ್ ಇವತ್ತಿಂದ ಹೇಳ್ತಾ ಇದ್ದೇವೆ, ಬುರುಡೆ ಪ್ರಕರಣ ಇವತ್ತಿಂದ ಪ್ರಾರಂಭ ಆಗಿದೆ, ಇಲ್ಲಿಗೆ ಮುಗಿಯುವಂತ ಪ್ರಶ್ನೆ ಇಲ್ಲ. ನಾವು ವಿಶ್ವಸಂಸ್ಥೆಗಾದ್ರೂ ಹೋಗ್ಲಿಕ್ಕೆ ರೆಡಿ ಇದ್ದೇವೆ, ಈಗಾಗಲೇ ಅದ್ರ ಬಗ್ಗೆ ಮಾತುಕತೆ ಆಗಿದೆ. ಅಲ್ಲಾದ್ರೂ ಹೋಗಿ ಈ ಸತ್ತಂತ ಹೆಣಗಳಿಗೆ, ಇಲ್ಲಿ ಸಿಕ್ಕುತ್ತಿರುವಂತಹ ಬುರುಡೆಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೇವೆ. ಸದ್ಯದಲ್ಲಿ ಆ ಬಗ್ಗೆ ಚರ್ಚೆ ಕೂಡ ಆಗಿದೆ. ವಿಶ್ವಸಂಸ್ಥೆ ಒಬ್ಬ ಅಧಿಕಾರಿಗಳ ಜೊತೆ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ನಾವು ಕಾನೂನಾತ್ಮಕವಾಗಿ ಇಲ್ಲಿಂದ ಯಾವ ರೀತಿ ಹೋಗ್ಬೇಕು ಅದ್ರ ಹೋಗ್ತಾ ಇದ್ದೇವೆ. ಆ ನಂತರ ಏನು ಸರ್ಕ ಈ ಎಸ್ ಐ ಟಿ ಇದೆಯಲ್ಲ, ಆಮೇಲೆ ಎಸ್ ಐ ಟಿ ದಕ್ಷ ಪಕ್ಷ ಎಂತದೆಂತದ್ದು ಹೇಳ್ತಾರಲ್ಲ ಅಧಿಕಾರಿಗಳು, ಅವ್ರ ಹಣೆ ಬರ ಎಲ್ಲ ಬರ್ತದೆ ಹೊರಗಡೆ, ಅವ್ರ ಹಣೆ ಬರ ಎಲ್ಲ ಹೊರಗಡೆ ಬರ್ತದೆ. ಇನ್ನು ಸ್ವಲ್ಪ ದಿನ ಕಾಯಿರಿ ಅಷ್ಟೇ, ನ್ಯಾಯ ಸೌಜನ್ಯ ಹೋರಾಟಗಾರರಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ ಅಷ್ಟೇ.
ಒಂದ್ ಬಡವನ್ ಹೊಡಿತಾರಪ್ಪ, ಏನಾರು ತುಡು ಮಾಡಿರಿ ಎಳ್ದಾಡಿ ಪೊಲೀಸರು, ಇವ್ರನ್ನ ಯಾಕೆ ಬಿಟ್ಟಾರ? ಹಾ, ಇಷ್ಟೆಲ್ಲಾ ಘಟನೆಗಳಾಗ್ಯಾವ, ಇವ್ರನ್ನ ಯಾಕೆ ಬಿಟ್ಟಾರ? ಒಂದು ಲಕ್ಷ ಹೆಣ ಸಾಯ್ತಾವ, ಒಂದು ಲಕ್ಷ ಅವ್ರ ಅಪ್ಪನ ಹಿಡಿದ ಅತ್ಯಾಚಾರಿ. ಹಾ, ಧರ್ಮಸ್ಥಳ ಹೆಗಡೆನ ಅಪ್ಪನ ಹಿಡ್ಕೊಂಡು ಅತ್ಯಾಚಾರಿ ಅದ. ಅವನು ಅವನೇ ಅದನ. ಅವ ಮಳ್ಳಿ ಮಳ್ಳಿ ಅಂದ್ರ ಮೂರು ಮನ್ಸಕ್ ಮೂರ್ ಕಾಲ ಇನ್ನೊಂದ್ ಅತನ, ಅವನು ಬೆಕ್ಕನೇ ಅದಾನ. ಓಸರು ಅವರೇ ಅದಾರ. ಹೆಣ್ಮಕ್ಳು ಅಮಾಯಕರು, ಧರ್ಮಸ್ಥಳ ದೊಡ್ಡ ದೇವಸ್ಥಾನಕ್ಕೆ ಹೋಗೋರು ಬರೋರು ಎಷ್ಟು ಭಯಾನಕ ಆಕ್ಕದ ಹೇಳ್ರಿ. ಹಾ, ಒಂಟಿ ಹೆಣ್ಮಕ್ಳು ಹೋದ್ರೆ ಗಸಕ್ನೆ ಉತ್ಕೊಂಡ್ ಹೋಗ್ಬಿಡ್ತಾರಂತ ಎಲ್ಲರೂ ಹೇಳ್ಯಾರ. ಆದ್ರ ನಮ್ಮ ಹೆಸರು ಹೇಳ್ಬೇಡ್ರಿ ಅವ ಅಂತಾರ. ಎಷ್ಟು ಅಂಜಾರ ಅಲ್ಲಿ ಮಂದಿ. ನಾವು ಅಂಜಿದ್ದೇವೆ ಎಸ್ ಐ ಟಿ ಆಫೀಸಿಗೆ ಹೋಗಿ ಬರ್ಬೇಕಾರ. ಬರುವಾಗ ನಮ್ಮ ಊರ್ ಮುಟ್ತೇವಿ ಇಲ್ಲ ನಂಗಾಗಿ. ಅವ್ರ ಹೆಸರು ಹೇಳಿದ್ರು ಒಂದ್ ಆಟೋದವ್ರು ಬರುದಿಲ್ಲ, ಒಬ್ರು ಯಾರು ತೋರ್ಸಂಗಿಲ್ಲ, ಒಂದ್ ಪೊಲೀಸ್ ಸ್ಟೇಷನ್ ತೋರ್ಸುದಿಲ್ಲ ಅವ್ರ ಹೆಸರು ಹೇಳಿ. ಎಷ್ಟು ಭಯಾನಕದ್ ನೋಡ್ರಿ ಅಲ್ಲಿ. ನಾನು ಎರಡು ಮಾತುಗಳು ಮುಗಿಸಿದ್ದೆ ಸಾಕು. ಒಳ್ಳೇದ್ಕ ಭಾಗಿಯಾರ ಎಲ್ಲ ಕೈ ಮುಗಿ.
ಮೀಡಿಯಾದವರ ಹತ್ರ ಒಂದು ದಯವಿಟ್ಟು ಸತ್ಯ ಸಂಗತಿಯನ್ನು ನೀವು ಸಮಾಜಕ್ಕೆ ತಿಳಿಸಿ.
ಹಾ ಹಾ ಮಾಡ್ರಿ, ಪುಣ್ಯ ಬರ್ತದೆ.
ನಮ್ದು ಏನ್ ಮಾತಾಡ್ಲಿಕ್ಕಿಲ್ಲ, ಇಲ್ಲಿ ಏನ್ ನಡೀತದ ಅದನ್ನು ತಿಳಿಸಿ ಅಷ್ಟೇ. ನಾವು ಡೆಲ್ಲಿಗೆ ಹೋಗಿದ್ದೇವೆ, ಬೈಟ್ ತಗೊಂಡ್ರು ನೀವೆಲ್ಲ ದೊಡ್ಡ ದೊಡ್ಡ ಮೀಡಿಯಾದವರು ಬಂದ್ರು, ಒಂದೇ ಒಂದು ಚಿಕ್ಕ ಬೈಟು ನೀವು ಹಾಕಿಲ್ಲ.
ಒಂದೇ ಬೈಟ್ ಆಗಿಲ್ಲ. ಇಲ್ಲಿ ಏನು ನಾನು ಬಂದಿದ್ದೇನೆ, ನೀವು ತೋರಿಸಿ. ಇಲ್ಲಿ ಏನು ನಡೀತಾ ಅದನ್ನು ತೋರಿಸಿ. ಅಟ್ಲೀಸ್ಟ್ ಒಂದು ಮಾತಾಡಿ ದಯವಿಟ್ಟು. ನಿಮ್ಮ ಮೇಲೆ ನಮಗೆ, ನೀವು ಪಾಪ ಕಷ್ಟಪಟ್ಟು ಇಲ್ಲಿ ಬ- ಇದ್ದೀರಾ. ನಾರಾಯಣಗೌಡ, ಕೆಳಗಿನ ಬೇಡು, ಮರ್ದಾಳ, ಕಡಬ, ಕಡಬ ತಾಲೂಕು.
ಯಾಕೆ ಬಂದಿದ್ರಿ ನೀವು ಇವತ್ತು?
ಹೌದು, ಅಯ್ಯೋ, ನಾವು ಬಂದಿದ್ದು ಯಾಕೆ ಅಂದ್ರೆ ಗೊತ್ತಲ್ಲ, ಅಲ್ಲಿ ಬೋರ್ಡ್ ಇದೆ, ಅಲ್ಲಿ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ, ಬೇರೆ ಏನಿಲ್ಲ. ನ್ಯಾಯಕ್ಕೋಸ್ಕರ ಬಂದಿದ್ದೀವಿ. ಒಂದು ಹೆಣ್ಣು ಮಗು ಒಂದು ಅನಾಥವಾಗಿ ಸತ್ತು ಹೋಗಿದೆ, ಅದು ಅದಕ್ಕೊಂದು ನ್ಯಾಯ ಬೇಕಲ್ಲ. ನಾವು ಎಲ್ಲೋ ಉತ್ತರ ಕೊರಿಯಾದಲ್ಲಿ ನಾವು ಇಲ್ಲಲ್ಲ, ನಾವಿರುವುದು ನಮ್ಮ ದೇಶದ, ನಾವು ಪ್ರಜ ವಿಶ್ವದ ಅತ್ಯಂತ ಪ್ರಭಾವಶಾಲಿ ಪ್ರಭಾ ಪ್ರಜಾಪ್ರಭುತ್ವ ದೇಶದಲ್ಲಿ ನಾವಿದ್ದೇವೆ. ಅಂದರೆ ಪ್ರಜೆಗಳೇ ಪ್ರ ಪ್ರಭುಗಳು ಅಂತೇಳಿ ನಮಗೆಲ್ಲ ಕಿ ಇಷ್ಟೊತ್ತಿಗೆ ತಲೆ ಇಲ್ಲಿ ಎಲ್ಲಿ ಬಂತು? ಒಂದು ಹೆಣ್ಣು ಮಗು ಸತ್ತಿದೆ, ಇಲ್ಲ, ಯಾರು ಸಹ ಕೊಂದವರು ಯಾರಿಲ್ಲ. ಹೌದು. ಅಲ್ಲ, ಕೊಂದವರು ಯಾರಿಲ್ಲ ಅಷ್ಟೇ. ನೀವು ಸತ್ಯವನ್ನು ಇದು ಮಾಡಿ ಅಷ್ಟೇ, ಬೇರೆ ಏನಿಲ್ಲ ನಮಗೆ. ನಮ್ಮನ್ನು ನಮ್ಮನ್ನು ವೈಭೀಕರಣ ಮಾಡಿ ನೀವು ಏನೂ ಹೇಳೋದು ಬೇಡ. ಸೌಜನ್ಯ ಹೋರಾಟಗಾರರು ಸತ್ಯವನ್ನು ಒಂದು ನೀವು ಮಾಡಿ ಅಷ್ಟೇ. Okay okay.